ನಮಸ್ತೆ ನಾನು ಡಾಕ್ಟರ್ ಭವನ್ ಅಂತ ಇಲ್ಲಿ ಡಾಕ್ಟರ್ ಭವನ್ಸ್ ಡಯಾಬಿಟಿಸ್ ಸೆಂಟರ್ ಅಂತ ಹೊಸದಾಗಿ ಹೊಸಕೋಟೆಯಲ್ಲಿ ಶುರು ಮಾಡಿದ್ದೀವಿ ಇದು ಸಂಪೂರ್ಣವಾಗಿ ಡಯಾಬಿಟಿಸ್ ಚಿಕಿತ್ಸಾ ಕೇಂದ್ರ ಆಗಿರುತ್ತದೆ ಯಾವುದೇ ಥರದ ಡಯಾಬಿಟಿಸ್ ಚಿಕಿತ್ಸೆ ಇಲ್ಲಿ ಪಡೆಯಬೋದು ಡಯಾಬಿಟಿಸ್ ಕಾಲು ತೊಂದರೆ ಇರ್ಬೋದು ಕಣ್ಣಿನ ತೊಂದರೆ ಇರ್ಬೋದು ಯಾವುದೇ ಇದಾದರೂ ಇಲ್ಲಿ ಚಿಕಿತ್ಸೆ ಪಡೆಯುತ್ತೆ ಮತ್ತು ಇಲ್ಲಿ ಸಂಪೂರ್ಣವಾಗಿ ಫುಲ್ಲಿ ಆಟೋಮೆಟೆಡ್ ಲ್ಯಾಬ್ ಆಸೆಯಲ್ಲಾಗಿದೆ ಇದು ಪ್ರಥಮ ಮೊದಲನೇ ಬಾರಿಗೆ ಹೊಸಕೋಟೆಯಲ್ಲಿ ಈ ಥರ ಒಂದು ಲ್ಯಾಬ್ ಸೆಟಪ್ ಮಾಡಿದ್ದೇವೆ ಇಲ್ಲಿ ನಾವು ಇನ್ನೊಂದು ಏನು ಇದು ಮಾಡ್ತೀವಿ ಅಂದರೆ ಬರೀ ಡಯಾಬಿಟಿಸ್ ಅನ್ನೋದು ಬರೀ ಮಾತ್ರೆ ತಿಂದ್ಕೊಂಡಿರೋದಲ್ಲ ಅದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಯಾವ ಥರ ಅವ್ರು ಕಂಟ್ರೋಲ್ ಮಾಡಬೇಕು ಈಗ ಬರ್ದಿರೋವ್ರಿಗೂ ಯಾವ ಥರ ಮುಂದಕ್ಕೆ ಬರ್ದಿರೋ ಥರ ನೋಡ್ಕೊಬೋದು ಮನೆಯವರು ಯಾವ ಥರ ಎಲ್ಲ ಫಾಲೋ ಮಾಡೋದು ಇದೊಂದು ನಮ್ಮ ಮೇನ್ ಗು ಗುರಿ ಆಗಿದೆ ಇಲ್ಲಿ ನಾನು ಡಯಾಬಿಟಿಸ್ ಬಗ್ಗೆ ಕ್ಲಾಸಸ್ ತೊಗೊತೀನಿ ಡೈಲಿ ಹಾಫ್ ಆನ್ ಅವರ್ ಹತ್ರ ಯಾವುದೇ ಥರ ಏನೇ ಚಿಕಿತ್ಸೆ ಬರಿ ಡಯಾಬಿಟಿಸ್ ಅಂತಲ್ಲ ಡಯಾಬಿಟಿಸ್ ಸಂಬಂಧಪಟ್ಟಾಗಿ ಇವಾಗ ಅದ್ರ ಜೊತೆ ಬಿ ಪಿ ಬರ್ಬೋದು ಕೊಲೆಸ್ಟ್ರಾಲ್ ಬರ್ಬೋದು ಥೈರಾಯ್ಡ್ ಫಾಯಲ್ ಇರ್ಬೋದು ಎಲ್ಲದಕ್ಕೂ ಸಂಪೂರ್ಣವಾಗಿ ಚಿಕಿತ್ಸೆ ಇರುತ್ತೆ ಅದ್ರ ಜೊತೆಗೆ ನಾವು ಈಗಲ್ಲಿ ಹೊಸಕೋಟೆಲಿ ಏನು ಮಾಡೋಣ ಅಂದ್ಕೊಂಡಿದ್ದೀವಿ ಸೊ ಯಾರೇ ಯಾರೇ ಯಾವುದೇ ಟೈಮಲ್ಲಿ ಬರಲಿ ಅವ್ರಿಗೆ ಫ್ರೀಯಾಗಿ ಶುಗರು ಮತ್ತು ಬಿ ಪಿ ಚೆಕಪ್ ಮಾಡಿ ಮಾಡಲು ನಾವು ಒಂದು ಪ್ರಯತ್ನ ಪಡ್ತೇವೆ ಸರಿ ಎಷ್ಟು ಕಡೆ ಬ್ರ್ಯಾಂಚಸ್ ಇದ್ದೀನಿ ಈಗ ನಾವು ಕೋಲಾರಲ್ಲಿ ಆಲ್ರೆಡಿ ಒಂದು ಸ್ಟಾರ್ಟ್ ಮಾಡಿ ಕೃಷ್ಣ ಡಯಾಬಿಟಿಸ್ ಸೆಂಟರ್ ಅಂತ ಇದು ನಮ್ಮದು ಎರಡನೇ ಬ್ರಾಂಚು ಸೊ ಅಲ್ಲ ಈಗ ಹಾಸ್ಪಿಟ್ಲಿಗೆಲ್ಲ ಸೇವೆಗಳು ಈಗ ಈಗ ಲಭ್ಯ ಇರುತ್ತೆ ಸರ್ ಸರ್ ಇಲ್ಲಿ ಕಂಪ್ಲೀಟ್ ಡಯಾಬಿಟಿಸ್ ಚಿಕಿತ್ಸೆ ಇರುತ್ತೆ ಬ್ಲಡ್ ಟೆಸ್ಟ್ ಬೆಳಗ್ಗೆ ಏಳುವರೆಯಿಂದ ಶುರುವಾಗುತ್ತೆ ಇಲ್ಲಿ ನಮಗೆ ಬ್ಲಡ್ ರಿಪೋರ್ಟ್ಸ್ ಎಲ್ಲ ಫುಲ್ಲಿ ಆಟೋಮೆಟಿಕ್ ಲ್ಯಾಬ್ ಆಗಿರೋದ್ರಿಂದ ವಿತಿನ್ ಒನ್ ಅವರ್ ನಿಮಗೆ ಯಾವುದೇ ಥರದ ಬ್ಲಡ್ ರಿಪೋರ್ಟ್ಸ್ ರೆಡಿ ಆಗುತ್ತೆ ಮತ್ತು ಯಾವುದೇ ಕಾಲ್ ಗಾಯ ಇರ್ಬೋದು ಯಾವುದೇ ಥರದ ಇದು ಮತ್ತು ಹೈಪರ್ ಬ್ಯಾರಿಕ್ ಆಕ್ಸಿಜನ್ ಚಿಕಿತ್ಸೆ ಕೂಡ ಇಲ್ಲಿ ಕೊಡ್ತೇವೆ ಅದ್ರ ಜೊತೆಗೆ ಡಯಾಬಿಟಿಕ್ ರೆಡ್ನೋಪತಿ ಸ್ಕ್ರೀನಿಂಗ್ ಮಾಡ್ತೀವಿ ಯಾರೇ ಡಾಕ್ಟರ್ ಯೂಶಲಿ ಮಾಡೋದಿಲ್ಲ ಯಾವುದೇ ಕಣ್ಣ ಆಸ್ಪತ್ರೆಗೆ ಅಲ್ಲಿ ಇದಕ್ಕೆ ರೆಫರ್ ಮಾಡ್ತಾರೆ ಇಲ್ಲಿ ನಾವು ಅದನ್ನು ನಾನೇ ಸ್ಕ್ರೀನ್ ಮಾಡಿ ಅವ್ರಿಗೇನೇ ಮುಂಚೆ ಅವ್ರ ದೃಷ್ಟಿ ಕಳ್ಕೊಳ್ಳೋಕೆ ಮುಂಚೆನೇ ಅದನ್ನು ಸ್ಕ್ರೀನ್ ಮಾಡಿ ಅದೊಂದು ಅವ್ರಿಗೆ ದೃಷ್ಟಿನ ಉಳಿಸೋ ಒಂದು ಪ್ರಯತ್ನ ಮಾಡ್ತೀವಿ ಇವತ್ತು ಇವತ್ತು ಉದ್ನಾಟಿಗೆ ಎಲ್ಲ ಬಂದಿರೋಂಥ ಗಣ್ಯರಿಗೆಲ್ಲ ನಮ್ಮ ಧನ್ಯವಾದಗಳು ನಮ್ಮ ಶ ಹೊಸಕೋಟೆ ಕ್ಷೇತ್ರದ ಶಾಸಕ